उत्तिष्ठोत्तिष्ठ गोविन्द उत्तिष्ठ गरुडध्वज उत्तिष्ठ कमलाकान्त त्रैलोक्यं मङ्गलम्। कौसल्या सुप्रजा रामपूर्वा सन्ध्या प्रवर्तते।
ಹಾಡಿದುಡಿ ಎನ್ ಒಡೆಯನ ಹಾಡುವೆ, ಬೇಡಿದುಡಿ ಎನ್ ಒಡೆಯನೇ ಬೇಡುವೆ. ಹಾಡಿದೊಡೆ ಎನ್ ಒಡೆಯನ ಹಾಡುವೆ, ಬೇಡಿದೊಡೆ ಎನ್ ಒಡೆಯನೇ ಬೇಡುವೆ. ಹಾಡಿದೊಡೆ ಎನ್ ಒಡೆಯನ ಹಾಡುವೆ, ಬೇಡಿದೊಡೆ ಎನ್ ಒಡೆಯನೇ ಬೇಡುವೆ. ಒಡೆಯನ ಒಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆ ಒಡೆಯನ ಒಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶೆರೆಗೊಡ್ಡಿ ಬೇಡುವೆ, ದೇವರಿಗೆ ಶೆರೆಗೊಡ್ಡಿ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನೇ ಬೇಡುವೆ. ಒಡೆಯನ ಒಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಆ ಒಡೆಯನ ಒಡಲ ತೋರಿ ಎನ್ನ ಬಡತನವ ಭಿನ್ನೈಸುವೆ. ಒಡೆಯ ಮಹಾದಾನಿ ಕೂಡಲ ಸಂಗಮ, ಒಡೆಯ ಮಹಾದಾನಿ ಕೂಡಲ ಸಂಗಮ, ದೇವರಿಗೆ ಶೆರೆಗೊಡ್ಡಿ ಬೇಡುವೆ, ದೇವರಿಗೆ ಶೆರೆಗೊಡ್ಡಿ ಬೇಡುವೆ. ಹಾಡಿದೊಡೆಯನ್ ಒಡೆಯನ ಹಾಡುವೆ, ಬೇಡಿದೊಡೆಯನ್ ಒಡೆಯನೇ ಬೇಡುವೆ, ಹಾಡುವೆ ಬೇಡುವೆ ಹಾಡುವೆ ಬೇಡುವೆ ಹಾಡುವೆ ಬೇಡುವೆ. ಅಮ್ಮ ತಾಯಿ ಜಗನ್ಮಾತೆ, ನಿನ್ನನ್ನು ಎಷ್ಟು ವರ್ಣಿಸಿದರೂ ಸಾಲದು ತಾಯಿ. ಹಿಡಿ ಧಾನ್ಯ ನಿನ್ನ ಒಡಲಿನಲ್ಲಿ ಹಾಕಿದರೆ ಪಡೆ ಧಾನ್ಯವನ್ನು ಕೊಡುವ ಮಹಾತಾಯಿ ನೀನು. ನಿನಗೆ ಕೋಟಿ ಕೋಟಿ ನಮಸ್ಕಾರಗಳು. ಇವತ್ತು ಯುಗಾದಿ ಹಬ್ಬ, ಎಲ್ಲರೂ ಸಂತೋಷವಾಗಿರುವ ಹಬ್ಬ. ಕಹಿ ನೆನಪುಗಳನ್ನು ತೆಗೆದು ಹೊಸ ವರ್ಷವನ್ನು ಕಾಣುವ ಯುಗಾದಿ ಹಬ್ಬ. ಈ ಯುಗಾದಿ ಹಬ್ಬದಲ್ಲಿ ಎಲ್ಲ ರೈತ ಬಾಂಧವರನ್ನು ಕಾಪಾಡುವ ಭಾರ ನಿನ್ನೆನೆ ಕೂಡಿದೆಯಮ್ಮ. ಆದರೆ ಹಾಲು ಜೇನಿನಂತಿರುವ ನಮ್ಮ ಸಂಸಾರದಲ್ಲಿ ಹುಳಿಯನ್ನು ಹಿಂಡಿದು ಬಿಟ್ಟರು ಪಾಪಿಗಳು. ಇದ್ದೊಬ್ಬ ತಾಯಿಯನ್ನು ಕಳೆದುಕೊಂಡೆ. ನನ್ನ ತಂದೆ ಎಲ್ಲಿ ಹೋದರೋ ಗೊತ್ತಿಲ್ಲ. ಇಬ್ಬರ ತಮ್ಮಂದಿರಲ್ಲಿ ಇದುವರೆಗೆ ಇನ್ನೊಬ್ಬ ತಮ್ಮ ಎಲ್ಲಿದ್ದಾನೆ ಅನ್ನೋದು ಗೊತ್ತಿಲ್ಲ. ದುಷ್ಟರ ಕಪಿ ಮುಷ್ಟಿಯಲ್ಲಿ ಸಿಕ್ಕು ಒದ್ದಾಡುತ್ತಿರುವ ನಮ್ಮ ಮನೆತನವನ್ನು ಸದಾ ಕಾಪಾಡುವ ಭಾರ ನಿನ್ನೆನೆ ಕುಡಿದೆಯಮ್ಮ, ನಿನ್ನೆನೆ ಕುಡಿದೆ.
ಸಾವಿತ್ರಿ, ಸಾವಿತ್ರಿ,
ಬನ್ನಿ ಸ್ವಾಮಿ, ನಿಮ್ಮ ದಾರಿನೇ ಕಾಯ್ತಾ ಇದೆ. ಇಷ್ಟೊತ್ತಾದರೂ ಯಾಕೆ ಬರಲಿಲ್ಲ ಅಂತ. ಈಗ ಪೂಜೆ ಮಾಡದೆ ತೆಗೆದುಕೊಳ್ಳಿ ಪ್ರಸಾದ.
ಓಹೋ, ಇಂದು ಹೊಸ ವರ್ಷದ ಯುಗಾದಿಯ ಸಂಭ್ರಮ. ಈ ನಾಡಿನ ರೈತರಿಗೆ ಹರಸು ತರುವ ದಿವಸ. ಅಮ್ಮ ಭೂತಾಯಿ, ನಿನ್ನನ್ನು ನಂಬಿಕೊಂಡಿರುವ ರೈತರಿಗೆ ಯಾವ ತೊಂದರೆ ಬರದ ಹಾಗೆ ಹುಲಸಾಗಿ ಬೆಳೆ ಕೊಟ್ಟು ಹರಸದಿಂದ ಕಾಪಾಡು ತಾಯಿ, ಕಾಪಾಡು.
ಸ್ವಾಮಿ, ಈ ಭೂತಾಯಿಯನ್ನು ನಂಬಿದ ನಮ್ಮಂಥ ರೈತರಿಗೆ ಈ ಭೂತಾಯಿನೇ ಆಸರೆ ಅಲ್ವೇ?
ಸಾವಿತ್ರಿ, ಎಷ್ಟೋ ಜನ ರೈತರು ಈ ತಾಯಿಯನ್ನು ಮಾರಿ ಪಟ್ಟಣ ಸುಖ ಜೀವನ ಎಂದು ಇದ್ದ ಆಸ್ತಿಯೆಲ್ಲ ಮಾರಿ ಪಟ್ಟಣ ಸೇರಿಕೊಂಡಿದ್ದಾರೆ. ಆದರೆ ಐದು ವರ್ಷಕ್ಕೊಮ್ಮೆ ಬದಲಾಗುವ ಈ ರಾಜಕಾರಣಿಗಳು ಹೋಟಿನ ಆಸೆಗಾಗಿ ಮಹಾತಾಯಿ ನೀರನ್ನು ನಾಡಿಗೆ ತರುತ್ತೆ ಎಂದು ಹೋಟು ಗಿಟ್ಟಿಸಿಕೊಂಡು ತಮ್ಮ ಖಜಾನೆಯನ್ನು ತುಂಬಿಸಿಕೊಳ್ಳುವುದರಲ್ಲಿ ತಮ್ಮ ಅವಧಿ ಮುಗಿಯುತ್ತದೆ.
ಕೇಂದ್ರದಲ್ಲಿ ನಮ್ಮ ಸರ್ಕಾರ ಇಲ್ಲ. ಮುಂದಿನ ಚುನಾವಣೆ ನಮ್ಮ ಸರ್ಕಾರಕ್ಕೆ ಆಡಳಿತ ಸಿಕ್ಕರೆ ನಿಮ್ಮ ಬೇಡಿಕೆಯನ್ನು ಖಂಡಿತ ನಡೆಸಿಕೊಡ್ತು ನಡೆಸಿಕೊಡ್ತೊಂದು ನಡೆಸುತ್ತಿದ್ದಾರೆ ಇಂದಿನ ರಾಜಕಾರಣಿಗಳು.
ಹೌದ್ರಿ, ನಿಮ್ಮ ಮಾತು ನಿಜ. ರೈತನಿಂದಲೇ ಜಗವು, ರೈತ ಉಕ್ಕಿದ್ರೆ ಜಗವೆಲ್ಲ ಬಿಕ್ಕುವುದು ಎಂಬಂತೆ ಎಲ್ಲ ರೈತರು ಸೇರಿಕೊಂಡ್ರೆ, ಕಷ್ಟಪಟ್ಟು ದುಡಿದ್ರೆ ನಮ್ಮಂಥವರು ಬದುಕೋದಕ್ಕೆ ಸಾಧ್ಯ. ಹೌದು, ರೈತರ ಸಮಾವೇಶಕ್ಕೆ ಹೋಗಿದ್ರಲ್ಲ, ಏನಾಯ್ತು?
ಏನು ಮಾಡುವುದು ಸಾವಿತ್ರಿ? ನಗುವಿಗೆ ಇರೋ ಬೆಲೆ ನೋವಿಗಿಲ್ಲ, ಹಣಕ್ಕಿರುವ ಬೆಲೆ ಗುಣಕ್ಕಿಲ್ಲ. ಇದೇ ಇಂದಿನ ಪ್ರಜಾಪ್ರಭುತ್ವ.
ಯಾಕ್ರಿ ಒಂದು ರೀತಿ?
ಮಹಾತ್ಮ ಗಾಂಧೀಜಿ ರಾಮರಾಜ್ಯ ಮಾಡುವ ಕನಸು ನನಸು ಮಾಡುವುದನ್ನು ಬಿಟ್ಟು ಅನ್ಯಾಯ ಅಧರ್ಮ ಹಾದಿ ಹಿಡಿದು ಕೊಲೆ ಸುಲಿಗೆ ಅತ್ಯಾಚಾರ ಒಸಗಿ ಸರ್ಕಾರಿ ಆಸ್ತಿಯನ್ನು ಕಬಳಿಸಿ ಬಡವರ ಹೆಣದ ಮೇಲೆ ಪಾಪದ ಮೌನ ಕಟ್ಟಿ ಹಗಲುಗಳ್ಳರಾಗಿ ಸಿಂಹಾಸನದ ಮೇಲೆ ಕುಳಿತು ಅಮಾಯಕರ ರಕ್ತ ಇರುತ್ತಿರಲ್ಲ ಆ ನಾಗೇಂದ್ರ ಪ್ರಸಾದನಂತಹ ಗೋಮುಖ ವಾಗ್ರಗಳು ಇನ್ನು ತುಂಬಿಕೊಂಡಿದ್ದಾರೆ ಈ ಜಗದಲ್ಲಿ. ಇಂಥ ದೊರಡುಕೋರರನ್ನು ಮಚ್ಚಿನಿಂದ ಕೊಚ್ಚಿ ಹಾಕದಾಗಲೇ ಸ್ವಾತಂತ್ರ್ಯ ಸಿಗುವುದು ನಮ್ಮಂತ ಹಳ್ಳಿ ಬಡ ರೈತರಿಗೆ.
ನಿಜ ಸ್ವಾಮಿ ನಿಮ್ಮ ಮಾತು. ನಿಮ್ಮಂಥ ಕೆಚ್ಚದೆ ವೀರರು ಎಲ್ಲರೂ ಸೇರಿಕೊಂಡು ಕೂಗಾದಾಗ ಅಡಗುವುದು ಅವರ ಅಹಂಕಾರ. ಇರ್ಲಿ ಬನ್ನಿ, ಮೊದಲು ಊಟ ಮಾಡಿರುವಂತೆ, ನಿಮ್ಮ ದಾರಿಯನ್ನು ಕಾಯ್ತಾ ಇದ್ದೆ.
ಆದರೆ ಅಷ್ಟೊತ್ತಾದರೂ ಊಟ ಮಾಡಿಲ್ಲವೇನೇ ನೀನು?
ಇಲ್ಲ ರೀ, ನಿಮ್ಮನ್ನು ಬಿಟ್ಟು ನಾನು ಎಂದಾದ್ರೂ ಊಟ ಮಾಡ್ತೀನಿ?
ನಾನು ಎಂಥ ಭಾಗ್ಯಶಾಲಿ, ನಿನ್ನಂಥ ಧರ್ಮಪತ್ನಿಯನ್ನು ಪಡೆಯಬೇಕಾದರೆ ಯಾವ ಜನ್ಮದಲ್ಲಿ ಪುಣ್ಯ ಮಾಡಿದರೇನು? ಹಾ ಸಾವಿತ್ರಿ, ನಾವು ಹುಟ್ಟಿ ಬೆಳೆದು ದೊಡ್ಡವರಾಗುವವರಿಗೂ ತಾಯಿಯ ಪ್ರೀತಿ ವಾತ್ಸಲ್ಯ ಕಾಣುತ್ತದೆ. ಅದೇ ದೊಡ್ಡವರಾಗಿ ಹೆಂಡತಿಯನ್ನು ಮಾಡಿಕೊಂಡ ಮೇಲೆ ತಾಯಿಯ ಸ್ವರೂಪ ಎನ್ನುತ್ತಾರೆ ಈ ಮಾತಾಯಿಯನ್ನು.
ಹಾಗ್ಯಾಕೆ ಮಾತಾಡ್ತಾ ಇದ್ದೀರಾ ಸ್ವಾಮಿ? ದುಡ್ಡು ಬಂಗಾರ ಇದ್ದ ಮಾತ್ರಕ್ಕೆ ಬದುಕು ಬಂಗಾರವಾಗುತ್ತದೆ ಅಂತ ತಿಳಿದುಕೊಂಡಿದ್ದೀರಾ? ಬಂಗಾರದಂಥ ನೀವೇ ನನ್ನ ಜೊತೆಯಲ್ಲಿರುವಾಗ ಇದಕ್ಕಿಂತ ಹೆಚ್ಚಿನ ಭಾಗ್ಯ ಇನ್ನೇನು ಬೇಕು? ನೀವೇ ನನ್ನ ಪತಿಯಾಗಿ ಬಂದಿದ್ದೀರಲ್ಲ, ಅದೇ ನನ್ನ ಪುಣ್ಯ.
ಸಾವಿತ್ರಿ, ಎಂಥ ವಿಶಾಲವಾದ ಹೃದಯದಳು ಸಾವಿತ್ರಿ ನೀನು. ನಾವು ಹುಟ್ಟಿ ಬೆಳೆದು ದೊಡ್ಡವರಾರಿಗೆ ಈ ಭೂಮಿಯನ್ನು ಮೇಲೆ ನಾವು ಎಷ್ಟೇ ಕಾಳಜಿ ಇದ್ದರೂ ಆ ತಾಯಿಯನ್ನು ಬೇಡಿಕೊಳ್ಳೋಣ.
ವರ್ಣನೆ ಮಾಡೋದು ಸಾಕು, ಊಟ ಮಾಡ್ತಿರೋ ಅಥವಾ?
ನಿನ್ನನ್ನು ನೋಡಿದ ಮೇಲೆ ಹಸಿವೆ ಹಿಂಗೆ ಹೋಯಿತು ಕಾಣೆ. ಪ್ರೇಮ ಎಂಬ ನನ್ನ ಕೆನ್ನಿಗೆ ಕೊಡುವ ಒಂದು ಸಿಹಿ ಮುತ್ತು. ಬಾನಿನಲ್ಲಿ ಮಿನುಗುತ್ತಿರಲಿ ತಾರೆಗಳು, ಬೆಳಗುತ್ತಿರಲಿ ದೀಪಗಳು, ಹಾರುತ್ತಿರಲಿ ಹಕ್ಕಿಗಳು. ನನ್ನ ನಿನ್ನ ಸಂಬಂಧ ಶಾಶ್ವತ ಇರಲಿ ಎಂದು ಸಂತೋಷದಿಂದ ಹೊರಹೊಮ್ಮಲಿ ನಿನ್ನ ಮಧುರ ಕಂಠದಿಂದ ಸುಮಧುರ ಗಾನ.
ಕವಿ ಕಾಣದ ಕನಸಿಲ್ಲ, ರವಿ ಮೂಡಿದ ದಿನವಿಲ್ಲ, ನಿಮ್ಮನ್ನು ನೆನೆಯದ ದಿನವೇ ಇಲ್ಲ. ನೀವು ಕೇಳೋದು ಹೆಚ್ಚು, ನಾನು ಹಾಡೋದು ಹೆಚ್ಚು. ಆಯ್ತು.
ನೂರು ಜನ್ಮ ಇದ್ದರು
ಓ
ಹೆಣ್ಣಾಗಿ ಹುಟ್ಟಿದರೆ,
ಆ
ನೂರು ಜನ್ಮ ಇದ್ದರು ಹೆಣ್ಣಾಗಿ ಹುಟ್ಟಿದರು, ಶಿವನನ್ನು ಬೇಡುವುದು ಒಂದೇ, ಪತಿದೇವ ನೀನಾಗ ಹಿಂದೆ.
ಏಳು
ಶಿವನನ್ನು ಬೇಡುವುದು ಒಂದೇ, ಪತಿದೇವ ನೀನಾಗ ಅಂದೇ.
ಏಳು ಜನ್ಮ ಇದ್ದರೆ
ಆ
ಗಂಡಾಗಿ ಹುಟ್ಟಿದರೆ,
ಓ
ಏಳು ಜನ್ಮ ಇದ್ದರೆ ಗಂಡಾಗಿ ಹುಟ್ಟಿದರೆ ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗುವೆಂದೇ. ಶಿವನನ್ನು ಕೇಳುವುದು ಒಂದೇ, ಧರ್ಮಪತ್ನಿ ನೀನಾಗುವೆಂದೇ.
ನೂರು ಜನ್ಮ ಇದ್ದರು
ಓ
ಹೆಣ್ಣಾಗಿ ಹುಟ್ಟಿದರೆ,
ಆ
ನೀನು ಜೊತೆಯಲ್ಲಿದ್ದರೆ
ಓ
ಭೂಮಿ ಸ್ವರ್ಗ ಹೋದರೆ,
ಆ
ನೀನು ಜೊತೆಯಲ್ಲಿದ್ದರೆ ಭೂಮಿ ಸ್ವರ್ಗ ಹೋದರೆ, ನಿನ್ನನ್ನು ಪಡೆದಿರುವ ಧನ್ಯ, ನೀನಿರದ ಈ ಲೋಕ ಶೂನ್ಯ. ನೀನನ್ನು ಪಡೆದಿರುವ ಧನ್ಯ, ನೀನಿರದ ಈ ಲೋಕ ಶೂನ್ಯ.
ನೀನು ಬಳಿಗೆ ಬಂದರೆ
ಓ,
ಪ್ರೀತಿ ಮಾತನಾಡಿದರೆ,
ಓ,
ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ. ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ.
ಏಳು ಜನ್ಮ ಇದ್ದರು
ಓ
ಹೆಣ್ಣಾಗಿ ಹುಟ್ಟಿದರು,
ಆ
ಏಳು ಜನ್ಮ ಇದ್ದರು ಹೆಣ್ಣಾಗಿ ಹುಟ್ಟರು ನಿನ್ನನ್ನು ಪಡೆದಿರುವ ಧನ್ಯ, ನೀನಿರದ ಈ ಲೋಕ ಶೂನ್ಯ. ನೀನು ಕೇಳುವುದು ಒಂದೇ, ಪತಿದೇವ ನೀನಾಗು ಅಂದೇ.
ನೀನು ಬಳಿಗೆ ಬಂದರೆ
ಓ
ಪ್ರೀತಿ ಮಾತನಾಡಿದರೆ,
ಓ,
ನೀನು ಬಳಿಗೆ ಬಂದರೆ ಪ್ರೀತಿ ಮಾತನಾಡಿದರೆ, ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ. ನಾ ಕಂಡೆ ದೇವಿಯ ರೂಪ, ನನ್ನ ಬಾಳಿನ ನಂದ ದೀಪ.
ನನಗೆ ಸಾವು ಬಂದರೆ
ಓ
ಏನಿಲ್ಲ ತೊಂದರೆ,
ಆ
ನನಗೆ ಸಾವು ಬಂದರೆ ಏನಿಲ್ಲ ತೊಂದರೆ, ನಿನ್ನನ್ನು ಪಡೆದಿರುವ ಧನ್ಯ, ನೀನಿರದ ಈ ಲೋಕ ಶೂನ್ಯ. ನಿನ್ನನ್ನು ಪಡೆದಿರ್ ಧನ್ಯ, ನೀನಿರದ ಈ ಲೋಕ ಶೂನ್ಯ.
ಸಾವಿತ್ರಿ, ನನ್ನ ಅಳಿಯ ಎಲ್ಲಿಗೆ ಹೋಗಿರುವನು?
ಇವತ್ತು ಯುಗಾದಿ ಹಬ್ಬ ಅಲ್ವೇನ್ರಿ? ಭೂಮಿ ತಾಯಿಗೆ ಉಳುಮೆ ಮಾಡೋದಕ್ಕೆ ಹೋಗಿದ್ದಾನೆ. ಆಗ ನೋಡಿ, ನೆನೆಸೋಷ್ಟ್ರಲ್ಲಿ ನನ್ನ ತಮ್ಮ ಬಂದೇ ಬಿಟ್ಟ.
ಅಕ್ಕ, ಮಾವ, ಬನ್ನಿ, ಭೂತಾಯಿಯನ್ನು ಹದ ಮಾಡಿ ಬೆಳೆ ಬರಲು ಕಾರಣೀಭೂತನಾದ ಬಸವಣ್ಣನ ದರ್ಶನ ಪಡೆಯೋಣ.
ಹೌದು ಗುರುಡ, ನಿನ್ನ ಮಾತು ನಿಜ. ಸುರುವ ಮಳೆಯಲ್ಲಿ ಭೂಮಿಯಲ್ಲಿ ಕಳೆ ಕಸ ಬೆಳೆದಾಗ ಕಂಟೆ ಕೊಂಟೆ ಹೊಡೆದು ತನ್ನ ಶಕ್ತಿಯೆಲ್ಲ ಹಾಕಿ ಜಗ್ಗಿ ಜಗ್ಗಿ ಈ ಭೂಮಿಯನ್ನು ಹದ ಮಾಡಿದಾಗಲೇ ಬೆಳೆ ಬರುವುದು ಈ ಬಸವಣ್ಣನ ಅನುಗ್ರಹದಿಂದ.
ಹೌದ್ರಿ, ಬಾಯಿಲ್ಲದ ಮೂಕ ಪ್ರಾಣಿಗೆ ಇದ್ದಿರುವ ವಿಶ್ವಾಸ, ಗೌರವ, ಅಭಿಮಾನ. ಆದ್ರೆ ಬಾಯಿ ಇದ್ದ ನಮ್ಮಂಥ ಮನುಷ್ಯರಿಗಿಲ್ಲ ಈಗಿನ ಕಾಲದಲ್ಲಿ.
ಹೌದು ಅಕ್ಕ, ಕಾಲ ಬದಲಾಗಿದೆ. ಆಧುನಿಕ ಕೃಷಿಯಿಂದ ವಿಜ್ಞಾನಿಗಳು ಸೃಷ್ಟಿ ಮಾಡಿದ ಯಂತ್ರದಿಂದ ನಡೀತಾ ಇದೆ ಇಂದಿನ ಕೃಷಿ.
ಹೌದು ಗುರುಡ, ಈ ಬಸವಣ್ಣನ ಸೆಗಣಿ ಹಿಡಿದರೆ ಕೈ ನಾರುತ್ತದೆ ಅನ್ನುತ್ತಾರೆ ಈಗಿನ ಜನರು. ಹೀಗೆ ನಡೆದರೆ ಮುಂದೊಂದು ದಿನ ರೈತಾಪಿ ನಿಲ್ಲಬಹುದು.
ಅಷ್ಟ್ಯಾಕ್ ಮಾವ, ಈಗ ಹೆಣ್ಣು ಹೆತ್ತವರು ಗಂಡು ಹುಡುಕಬೇಕಾದ್ರೆ ಹುಡುಗ ರೈತ ಆಗಿರ್ಬಾರ್ದಂತ, ಹೊಲ ಮನೆ ಗದ್ದೆ ತೋಟ ಇರ್ಬೇಕಂತ. ಹೊಲ ಗದ್ದೆ ಮಾಡಕ ಅವ್ರ ಅಪ್ಪ ಬಂದ್ ಮಾಡ್ತಾರೆ ಏನಪ್ಪ ಕಾರಣ? ಒಕ್ಕಲಿಗೆ ಒಕ್ಕಟಿದರ ಬೆಕ್ಕುವುದು ಜಗವೆಲ್ಲ ಎನ್ನುವ ರಾಯ್ ನುಡಿ ಮರ್ತೆ ಹೋಗೋದ್ರಲ್ಲಿ ಸಂದೇಹ ಇಲ್ಲ ಮಾಮ, ಸಂದೇಹ ಇಲ್ಲ.
ದೇಶಕ್ಕೆ ಅನ್ನ ಕೊಡುವ ರೈತರಿಗೆ ಬೆಲೆ ಇಲ್ಲದಾಗಿದೆ ಈ ಕಾಲಿದೆ ಗರುಡ. ನಿನ್ನ ಮಾತು ನಿಜ ಗರುಡ, ದೇಶಕ್ಕೆ ಅನ್ನ ಕೊಡುವ ರೈತರಿಗೆ ಬೆಲೆ ಇಲ್ಲದಾಗಿದೆ ಈ ಕಾಲದಲ್ಲಿ.
ಯಾಕ್ರಿ ಈ ರೀತಿ ಮಾತಾಡ್ತಾ ಇದ್ದೀರಾ? ಅವರವರ ತಕ್ಕ ಹಾಗೆ ಅವರಿಗೆ ಬೆಲೆ ಇದ್ದೇ ಇದೆ.
ಎಲ್ಲಿರುವನಕ್ಕ ದೇವರು,
ಹಣವಂತರನ್ನು ಹಣವಂತರನ್ನು ದುಡ್ಡು ಕಾಪಾಡಿದರೆ ಗುಣವಂತರನ್ನು ಆ ದೇವರು ಕಾಪಾಡ್ತಾನೆ.
ಎಲ್ಲಿರುವನಕ್ಕ ದೇವರು? ರೈತರ ಬೆಳೆದ ಬೆಳೆಗೆ ಸೂಕ್ತವಾದ ಬೆಲೆ ಕೊಡದೆ ಆಶ್ವಾಸನೆ ರೂಪದಲ್ಲಿ ಓಟು ಗಿಟ್ಟಿಸಿಕೊಂಡು ಕೃಷಿ ಮಂತ್ರಿ, ಹಣಕಾಸಿನ ಮಂತ್ರಿ ಎಂದು ಪ್ರಮಾಣ ವಚನ ಪಡೆಯುವಾಗ ನಾನು ಪ್ರಾಮಾಣಿಕವಾಗಿ ನಡೀತೇನೆ ಎಂದು ನ್ಯಾಯ ದೇವತೆಗೆ ಅನ್ಯಾಯ ಮಾಡುತ್ತಾರೆ. ಮತ್ತೊಬ್ಬರ ಕೃಷಿ ಜಮೀನನ್ನು ಕಪ್ಪಳಿಸಿ ತಮ್ಮ ಸಂಬಂಧಿಕರ ಹೆಸರಿಗೆ ಪಡೆದುಕೊಂಡು ಸರ್ಕಾರದ ಹಣಗಳೆಲ್ಲ ಲೂಟಿ ಹೊಡ್ತಾರಲ್ಲ ಈಗಿನ ಭ್ರಷ್ಟ ರಾಜಕಾರಣಿಗಳು.
ಜೇನು
ಅಂತವರನ್ನು ಏನು ಮಾಡಬಲ್ಲ ನನ್ನಕ್ಕ ಈ ನಿನ್ನ ಕಲ್ಲ ದೇವರು.
ಜೇನು ಹುಳುಗಳ ಗೂಡಿನಲ್ಲಿ ಕಟ್ಟಿಟ್ಟ ತುಪ್ಪ, ದುಷ್ಟರ ದೋಚುವ ಹಣ ಎರಡೂ ಒಂದೇ. ಅಪರಿಸಿ ಗಳಿಸಿತು ಪರರ ಪಾಲು ಆಗಲೇಬೇಕು ಗರುಡ.
ನೀವೇನೇ ಹೇಳಿ, ಧರ್ಮವಂತರಿಗೆ ಬೆಲೆ ಇಲ್ಲ ಈಗಿನ ಕಾಲದಲ್ಲಿ.
ಕಾಲ ಕೆಟ್ಟಿಲ್ಲಕ್ಕ, ನಾವು ಕೆಟ್ಟಿದ್ದೇವೆ. ಸೂರ್ಯ ಚಂದ್ರ ಭೂಮಿ ಆಕಾಶ ಮೊದಲಿನಂತೆ ಇದೆ. ಈಗ ಕಾಲ ಕೆಟ್ಟಿರುವುದು ಹಣ ಎಂಬ ಹಣದ ಮೇಲೆ ದರ್ಬಾರು ನಡೆಸುತ್ತಿರುವ ಆ ದುಷ್ಟ ನಾಗೇಂದ್ರ ಪ್ರಸಾದರಂತ ಎಷ್ಟೋ ವಿಷಜಂತುಗಳು ನ್ಯಾಯ ನೀತಿ ಧರ್ಮವನ್ನೇ ಮರೆತು ಸುಳ್ಳಿನ ಶಿಖರವೇರಿ ಕರ್ಮದ ಸಾಮ್ರಾಜ್ಯ ಕಟ್ಟಿ ಅಟ್ಟಹಾಸದಿಂದ ಮೆರೆಯುವ ಆ ಭಂಡ ನಾಗೇಂದ್ರ ಪ್ರಸಾದರಂತ ಕೆಟ್ಟ ಹೋಗಿದೆ ಅಕ್ಕ ಕಾಲ.
ಅವನ ವಿಷಯ ನಮಗೆ ಏಕೆ ಗರುಡ? ಅವನು ಹೆಸರು ಕೇಳಿದರೆ ಈ ಊರಿನ ಜನರು ಹೆದರಿ ಗದಗದ ನಡುಗುತ್ತಾರೆ.
ಅವ್ರಿಗೆ ಯಾಕ್ರಿ ನಡಗ್ಬೇಕು? ದೊಡ್ಡವರಾದ್ರೆ ಅವ್ರ ಪಾಡಿಗೆ ಅವರು ಇರ್ತಾರೆ, ನಮಗೇನು? ಹೋಗ್ಲಿ ಬಿಡಿ, ಆ ವಿಷಯ ತೆಗೆದುಕೊಂಡು ನೀವಾದ್ರೆ ಏನ್ ಮಾಡ್ತೀರಾ?
ಧರ್ಮಣ್ಣ, ಅಪ್ಪ ಹುಟ್ಟಿದ ಮಾತು ಹೇಳಿದಿ ನೋಡಪ್ಪ ಧರ್ಮಣ್ಣ. ಯಾಕಂದ್ರೆ ನಮ್ ದನಿಯವರು ಊರಿಗೆ ದೊಡ್ಡವ್ರು, ಅವ್ರನ್ನ ಎದುರು ಹಾಕ್ಯಂಡ್ರ ಈ ಭೂಮಿ ಮ್ಯಾಗ ಉಳ್ಗಾಲನ ಇಲ್ಲ ತಮ್ಮ. ಏನ ನಮ್ಮ ಸಾವುಕಾರ ಹೇಳಿದ್ದ ವೇದ ವಾಕ್ಯ ನೋ ತಮ್ಮ.
ಆ ದುಷ್ಟ ಹರಕತೆ ಹೇಳಲು ಬಂದ್ರಿ ನಮ್ಮ ಮುಂದೆ. ಆ ಸಾವುಕರನಿ ಎಂಜಲ ತಿನ್ನುವನು ನೀನು, ಅವನು ವೇಗವ ಕೇಳು, ನೀನು ಕೇಳು. ಮೊದಲು ನಮ್ಮ ಮನೆಗೆ ಬಂದ ಕಾರಣ ಹೇಳು.
ವೆಂಕಪ್ಪ ಶೆಟ್ಟಿಯವರೇ, ನನ್ನ ಹತ್ತಿರ ಏನಾದರೂ ಕೆಲಸವಿತ್ತೆ?
ಇದ್ರ ಎಂಕಪ್ಪ ಶೆಟ್ಟಿ ಪರೇಶ್ ಮಾಡದಪ್ಪ ತಮ್ಮ. ಇಲ್ಲ ಅಂದ್ರೆ ನಿಮ್ಮ ಮನೆ ತನಕ ನಾ ಯಾಕೆ ಬರ್ಲಿ?
ನೋಡು ವೆಂಕಪ್ಪ ಶೆಟ್ಟಿ, ನಿಮ್ಮ ಸಾವುಕರ ಹತ್ತಿರ ನಮ್ಮದೇನು ಕೆಲಸ ಇಲ್ಲ. ತಾನು ಕೆಲಸ ಇದ್ರೆ ಅವರನ್ನು ನಮ್ಮ ಮಾವನನ್ನು ಏಕೆ ಬರಲು ಹೇಳಿದ ಆ ನಿಮ್ಮ ಸಾವುಕಾರ?
ತಮ್ಮ, ಅದೇನೇ ವಿಷಯ ಇದ್ರೆ ನಿಮ್ಮ ಮಾವು ಮಾತಾಡ್ತಾರೆ, ನೀನ್ ಯಾಕೆ ಇಷ್ಟೊಂದು ಸಿಟ್ಟಿಗೆ ಬರ್ತಾ ಇದ್ಯಾ? ಶೆಟ್ಟರಿಗೆ ಆ ವಿಷಯ ಎಲ್ಲ ಗೊತ್ತಿರ್ಬೇಕಲ್ಲ, ಯಾಕ್ರಿ?
ಅದೆಲ್ಲ ನನಗೇನು ಗೊತ್ತೇವ ಸಾವಿತ್ರವ. ಧರ್ಮ ಅಂತ ಸ್ವಲ್ಪ ಕರ್ಕೊಂಬ ಅಂದ್ರು, ಅದಕ್ಕ ಬಂದಿದ್ದೆ ಬೇವ. ಬರೋದು ಬಿಡೋದು ನಿನಗ್ ಬಿಟ್ಟದ್ದು.
ನೋಡು ವೆಂಕಪ್ಪ ಶೆಟ್ಟಿ, ನಿಮ್ಮ ಸಾವುಕಾರ ಹತ್ತಿರ ನಮ್ಮದೇನು ಕೆಲಸ ಇಲ್ಲ. ತಾನು ಕೆಲಸ ಇದ್ರ ಅವರನ್ನು ಬಂದು ಭೇಟಿ ಆಗಲು ಹೇಳು.
ಗರುಡ, ಎಷ್ಟಾದ್ರೂ ಅವರು ದೊಡ್ಡವರು, ಹಾಗೆಲ್ಲ ಮಾತನಾಡೋದು ಸರಿಯಿಲ್ಲಪ್ಪ.
ಹಣದಲ್ಲಿ ದೊಡ್ಡವನಾಗಿರಬಹುದು, ಆದರೆ ಗುಣದಲ್ಲಿ ನಾಯಿಗಿದ್ದಷ್ಟು ನೇತು ಕೂಡ ಅವನಲ್ಲಿಲ್ಲ. ಆ ನಾಗೇಂದ್ರನ ಆ ನಾಗೇಂದ್ರನ ನಾಲ್ಗೆಯಲ್ಲಿ ಜೇನುತುಪ್ಪ ಇದ್ದರು ಹೃದಯದಲ್ಲಿ ವಿಷ ತುಂಬಿಕೊಂಡಿರುವ ಘಟ್ಟ ಸರ್ಪ ಅವನು. ಶೆಟ್ಟಿ ಅವರೇ, ಒಂದು ಮಾತು ಹೇಳ್ತಾರೆ ಕೇಳಿ. ಕಾರ್ಗಿಲ್ನಲ್ಲಿ ನಡೆದ ದುರಂತದಲ್ಲಿ ಪಾಕಿಸ್ತಾನವನ್ನೇ ಬಗ್ಗು ಪಡೆದು ಟೈಗರ್ ಪರ್ವತವೇರಿ ವೀರ ಮರಣವನ್ನು ಅಪ್ಪಿಕೊಂಡ ನಮ್ಮ ಕರ್ನಾಟಕದ ವೀರಪುತ್ರರಾದಂತ ಬಾದಾಮಿ ತಾಲೂಕ್ ಚೋಳಗುಡ್ಡ ಗ್ರಾಮದಲ್ಲಿ ಇದ್ದ ಶಿವಬಸಯ್ಯ ಹಾಗೂ ಬುದ್ಧಪೇಟ ತಾಲೂಕಿನ ದಾವಲ್ ಸಾಬ್ ಇವರೇ ಸಾಕ್ಷಿ. ಅವರು ಓಡ ಅವರು ಓಡ ಹೋಗಲಿಕ್ಕೆ ಅವರು ಅಮರರಾದರು. ಪ್ರತಿಯೊಂದು ರಾಜ್ಯ ರಾಜ್ಯದಲ್ಲಿ ಹುಟ್ಟಿದ್ದಾರೆ ಅವರಂತ ವೀರಪುತ್ರರು. ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕು ಕೇರೂರು ಚಿಕ್ಕದಿದ್ದರು ಮಿಲಿಟರಿಯಲ್ಲಿ ಕೆತ್ತದ ಗಂಡಿಯವರೆಂದು ಹೆಸರು ಪಡೆದಿದ್ದಾರೆ ಈ ಭಾರತ ಭೂಮಿಯಲ್ಲಿ. ಹಿಂದೆ ಹತ್ತೊಂಬತ್ತು ನೂರ ನಲವತ್ತೇಳರಲ್ಲಿ ಬ್ರಿಟಿಷರನ್ನು ನಡುರಾತ್ರಿಯಲ್ಲಿ ಒದ್ದು ಓಡಿಸಿದಂತೆ ಈಗಲೂ ಪಾಕಿಸ್ತಾನವನ್ನು ಒದ್ದು ಓಡಿಸಲು ಇಂದು ಪ್ರತಿಯೊಬ್ಬರು ಹುಟ್ಟಿದ್ದಾರೆ. ಅದನ್ನೆಲ್ಲ ತಿಳಿದರೆ ಪಾಕಿಸ್ತಾನದವರ ವೀರರೆಂದು ಹೊಗಳುವ ನಿಮಗೆ ಒಟ್ಟು ಯಮಲೋಕಕ್ಕೆ ಕಳಿಸಲು ನಾನು ಹುಟ್ಟಿ ಬಂದಿರೋದೇ ಈ ಗ್ರಾಮದಲ್ಲಿ. ಇದನ್ನೆಲ್ಲ ಹೋಗಿ ಹೇಳು ಆ ನಿಮ್ಮ ಸಾಹುಕಾರನಿಗೆ. ಶೆಟ್ಟಿಯವರೇ ಬರೋದಿಲ್ಲ ಅಂತ ಹೋಗಿ ಹೇಳಿ ನಿಮ್ಮ ಸಾಹುಕಾರನಿಗೆ.
ಹಂಗ್ಯಾಕ್ ಮಾತಾಡ್ತೀಯ ತಮ್ಮ? ಏನ ಸ್ವಲ್ಪ ಜಮೀನಿನ ಸುದ್ದಿ ಮಾತಾಡೋದಿತ್ತಂತಂದ ಧರ್ಮಣ್ಣಗ ಕರ್ಕೊಂಬ ಅಂತ ಹೇಳ್ಯಾರ. ಧರ್ಮಣ್ಣ ಅವ್ರ ಕುಟ ಸ್ವಲ್ಪ ಮಾತಾಡಿ ಬಂದ್ಬಿಡು ಬಾರ.
ಆಯಿತು ಶೆಟ್ಟಿಯವರೇ, ನಾನೇ ಬಂದು ಭೇಟಿ ಆಗ್ತೇನೆ, ನೀವು ನಡೀರಿ.
ಆದಷ್ಟ ಲಗುನು ಬಾರಪ್ಪ. ಆ ನಮ್ಮ ಬಂಡ್ಲಿ ತಲಿ ಸಾವ್ಕಾರ ಮತ್ ನನಗೆ ಹೊಳ್ಳಿ ಕಳಿಸ್ತಾನ, ದೌಡ್ ಬಂದ್ಬಿಡು. ನಾ ಇನ್ನ ಬರ್ತೇನೆ ತಮ್ಮ.
ಬನ್ನಿ, ಮಾತನಾಡ್ತಾ ನಿಂತ್ರೆ ಸಮಯ ಹೋಗಿದ್ದೆ ಗೊತ್ತಾಗಿಲ್ಲ. ಮೊದಲು ಎಲ್ಲರೂ ಸೇರಿ ಊಟ ಮಾಡೋಣ.
ಅಮ್ಮನ ಮನೆ ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳು ನನ್ನ ತಂಗಿ, ಮುತ್ತಿನುಂಗುರದ ಮಣೆಯಾಗಿ, ಮುತ್ತಿನುಂಗುರದ ಮಣೆಯಾಗಿ. ಅಮ್ಮ ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಮರಿಬೇಡ ತವರೂರು, ವರ್ಷಕ್ಕೆ ಒಮ್ಮೆ ತೇರು. ಕಷ್ಟವಿರಲಿ ನೂರು, ಕಷ್ಟವಿರಲಿ ನೂರು, ಮರಿಬೇಡ ಅಣ್ಣನ ಚೂರು, ಮರಿಬೇಡ ಅಣ್ಣನ ಚೂರು. ಅಮ್ಮನ ಮನೆಯಿಂದ ಅತ್ತೆಯ ಮನೆಗೋಗಿ ಮುತ್ತಂತೆ ಬಾಳೋ ನನ್ನ ತಂಗಿ, ಮುತ್ತಿನುಂಗುರದ ಮಣೆಯಾಗಿ, ಮುತ್ತಿನುಂಗುರದ ಮಣೆಯಾಗಿ. ಆಯ್ತಕ್ಕ.